ಕೇಂದ್ರದ ವಿವಾದಿತ ವಕ್ಫ್ ಅಮೆಂಡ್ಮೆಂಟ್ ತಿದ್ದುಪಡಿ ಮಸೂದೆ 2024 ಇದು ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ, ಮುಸ್ಲಿಂ ವಿರೋಧಿಯಾಗಿದೆ, ಅದೇ ರೀತಿ ಸಂವಿಧಾನ ವಿರೋಧಿಯಾಗಿದೆ. ಸಂವಿಧಾನ ವಿರುದ್ಧವಾದ ಅಲ್ಪಸಂಖ್ಯಾತರ ದಮನಕ್ಕಾಗಿ ಈ ಬಿಲ್ಲನ್ನು ಈಗಾಗಲೇ ಸಚಿವ ಸಂಪುಟ ಅಸ್ತು ನೀಡಿದೆ. ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ಅದು ಮಂಡನೆಯಾಗಲಿದೆ. ಅದನ್ನು ಇಡೀ ಮುಸ್ಲಿಂ ಸಮುದಾಯ ಅದನ್ನು ಖಂಡಿಸುತ್ತದೆ. ಆ ಖಂಡಿಸೋಕೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಎರಡು ಕಾಜಿಗಳ ನಾಯಕತ್ವದಲ್ಲಿ ಎಲ್ಲ ಧಾರ್ಮಿಕ ವಿದ್ವಾಂಸರು, ಉಲಮಾಗಳು ಸೇರಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿ ಅದರ ವಿರುದ್ಧ ನಿಲುವಳಿಯನ್ನು ತೆಗೆದುಕೊಂಡಿದ್ದಾರೆ. ಖಂಡನಾ ನಿರ್ಣಯವನ್ನು ತಗೊಂಡಿದ್ದೀವಿ. ಅದರೊಟ್ಟಿಗೆ ಆ ಕಾನೂನಾತ್ಮಕವಾದಂಥ ಹೋರಾಟ ಯಾವ ರೀತಿಯಲ್ಲಿ ಆಗಬೇಕು ಎಂಬ ಚರ್ಚೆ ಈಗಾಗಲೇ ನಡೀತಾ ಇದೆ. ಎರಡು ಕಾಜಿಗಳ ನಾಯಕತ್ವದಲ್ಲಿ ಅವರ ಆದೇಶದಂತೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಕೊಡಗು, ಹಾಸನ, ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಈ ಕಡೆಗಳಲ್ಲಿ ಯಾವ ರೀತಿಯಲ್ಲಿ ರೂಪುರೇಷೆ ಮಾಡಬೇಕು ಎಂಬುದನ್ನು ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಕಾನೂನು ಹೋರಾಟದ ರೂಪುರೇಷೆಯನ್ನು ಮಾಧ್ಯಮದ ಮುಂದೆ ಇಡ್ತೀವಿ ನಾವು.
ಕಾನೂನು ಹೋರಾಟಕ್ಕೆ ಲೇಟ್ ಆಗಲಿಲ್ವ ಇದು ನೀವು ಹೇಳಿದ್ದದ್ದು?
ಇಲ್ಲ, ಕಾನೂನು ಹೋರಾಟ ಈಗಾಗಲೇ ನಡೀತಾ ಇದೆ. ಹಲವಾರು ಸಂದರ್ಭದಲ್ಲಿ ಆವತ್ತೇ ನಾವು ಚರ್ಚೆ ಮಾಡಿದ್ದೀವಿ. ಕಾನೂನು ಹೋರಾಟಕ್ಕೆ ಎಲ್ಲ ವ್ಯವಸ್ಥೆಗಳು ನಾವು ಮಾಡಿದ್ದೀವಿ. ಒಂದು ಬಿಲ್ ಬರಬೇಕು ಕಾನೂನು ಹೋರಾಟದ ವಿರುದ್ಧ ಮಾತಾಡಬೇಕಾದರೆ. ಬಿದ್ದು ಸಿಕ್ಕಿ ಮರದಿಂದ ಕೆಳಗೆ ಬಿದ್ದರಲ್ವ ಆಸ್ಪತ್ರೆ ತಗೊಂಡು ಹೋಗೋದು, ಇನ್ನೂ ಬಿದ್ದಿಲ್ಲಲ್ಲ. ಮಸೂದೆ ಬರಲಿ, ಆವಾಗ ನಾವು ಕಾನೂನು ಹೋರಾಟ ಮಾಡ್ತೀವಿ. ಯಾವುದರ ವಿರುದ್ಧ ನಾವು ಕಾನೂನು ಹೋರಾಟ ಮಾಡಬೇಕು? ನಾವು ಸುಪ್ರೀಂ ಕೋರ್ಟಿಗೆ ನಾವು ಹೋಗ್ತೀವಿ. ಆ ಕಾನೂನು ಏನು ತಜ್ಞರೊಂದಿಗೆ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ.
CAA ಸ್ವರೂಪದ ಆ ರೀತಿಯ ಪ್ರತಿಭಟನೆ ಆಗ್ತದೆ
ನೋಡಿ, ನಮ್ಮ ಯುವಕರನ್ನು ನಾವು ಪ್ರತಿಭಟನೆಗೆ ಇಳಿಸಿ ಗೋಲಿಬಾರಾಗುವುದು, ಅದೇ ರೀತಿ ನಮ್ಮ ಮಕ್ಕಳ ಪ್ರಾಣಹಾನಿಯಾಗುವಂಥ ಯಾವುದೇ ಕ್ರಮಕ್ಕೂ ನಮ್ಮ ಉಲಮಾಗಳು ಅವಕಾಶ ಕೊಡಲ್ಲ. ನಮ್ಮ ಪ್ರತಿಭಟನೆಗಳು, ನಮ್ಮ ಹೋರಾಟಗಳು ಕಾನೂನಾತ್ಮಕವಾಗಿರುತ್ತದೆ. ಕಾನೂನಾತ್ಮಕವಾಗಿ ಯಾವ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು ಅದರ ರೂಪುರೇಷೆ ನಾವು ಮಾಡ್ತೀವಿ.
ಸರ್. ಈಗ ಮಂಗಳೂರಲ್ಲಿ ಯಾವುದಾದ್ರೂ ವಕ್ಫ್ ಆಸ್ತಿ ಇದಾದ ಕಬಳಿಕೆ ಆದದ್ದು
ಮಂಗಳೂರಲ್ಲಿ ಈಗಾಗಲೇ ಕಚ್ಚಿ ಮೆಮನ್ದೊಂದು ನಿಮಗೆಲ್ಲರಿಗೂ ಗೊತ್ತಿದೆ, ಬಿಲ್ಡಿಂಗ್ ಇದೆ ಬಂದರಲ್ಲಿ, ಅದರ ವಿವಾದ ಆಗಿದೆ. ಅದು ಮೈಸೂರು ವಕ್ಫ್ ಟ್ರಿಬ್ಯುನಲ್ ಇದೆ. ಅದು ಈಗಾಗಲೇ ವಕ್ಫ್ ಆಸ್ತಿ ಅಂತ ಅದು ರುಜುವಾತಾಗಿದೆ. ಅದು ಅಲ್ಲಿನ ಮುತವಲ್ಲಿ ಅದು ಮಾರಾಟ ಮಾಡಿದರು. ಆ ಮುತವಲ್ಲಿಯನ್ನು ನಾವು ವಕ್ಫ್ ಬೋರ್ಡಿಂದ ರಿಮೂವ್ ಮಾಡಿದ್ದೀವಿ.
ಇಲ್ಲ, ಬೇರೆ ಯಾವುದಾದ್ರೂ ಉಂಟಾ ಸರ್?
ಇಲ್ಲ, ಅಂಥ ವಿವಾದಗಳೇನು ಮಂಗಳೂರಲ್ಲಿ ಅಂಥ ವಿವಾದಗಳು
ಈಗ ಬಿಲ್ ಪಾಸಾದ ಮೇಲೆ ಪ್ರತಿಭಟನೆ ಮಾಡ್ತೀರಾ ಹಾಗೆ?
ಅಲ್ಲ. ಪ್ರತಿಭಟನೆಗೆ ಈಗಾಗಲೇ ನಡೆದಿದೆ, ನೀವು ನೋಡಿದೆ, ದೆಹಲಿಯಲ್ಲಿ ನಡೆದಿದೆ. ಅದೇ ರೀತಿಯಲ್ಲಿ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೆದಿದೆ. ನಮ್ಮ ಮಂಗಳೂರಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು, ರಂಜಾನ್ ಬರ್ತಾ ಇದೆ, ಈ ರಂಜಾನ್ನ ಟೈಮಲ್ಲಿ ಏನು ಮಾಡಬೇಕು ಅಂತ ಉಲ್ಮಾಗಳು ಸೇರಿ ತೀರ್ಮಾನ ಮಾಡ್ತೀವಿ ನಾವು. ರಂಜಾನ್ ಉಪವಾಸಗಳು ಬರ್ತಾ ಇದೆ, ಇವತ್ತು ಅಥವಾ ನಾಳೆ ಇದು ಚಂದ್ರದರ್ಶನ ಆಗುವಂಥ ಸಾಧ್ಯತೆ ಇದೆ. ಇವತ್ತು ಚಂದ್ರದರ್ಶನ ಆದರೆ ನಾಳೆ ಉಪವಾಸ ಪ್ರಾರಂಭ ಆಗ್ತದೆ. ಇಲ್ಲಿದ್ದರೆ ನಾಡಿದ್ದು ಮಂಗಳೂರಲ್ಲಿ ಪ್ರಾರಂಭ ಆಗ್ತದೆ. ರಾಜ್ಯದಾದ್ಯಂತ ನಾಳೆ ಉಪವಾಸ, ಕರಾವಳಿ ಬಿಟ್ಟು.
ಅಂದ್ರೆ ಈಗ ಉಲಮಾಗಳಿಗೆ ಗೊತ್ತಾಗುವಾಗ ಸ್ವಲ್ಪ ಲೇಟ್ ಆಯ್ತಾ?
ಉಲಮಾಗಳಿಗೆ ಆವಾಗಲೇ ಗೊತ್ತಾಗಿದೆ, ಅದರ ವಿರುದ್ಧ ರಿಯಾಕ್ಷನ್ ಮಾಡಿದ್ದಾರೆ. ಕಾನೂನಾತ್ಮಕ ರಿಯಾಕ್ಷನ್ ಆವತ್ತೇ ಮಾಡಿದ್ದಾರೆ, ಕಾಜಿಗಳು ಕೊಟ್ಟಿದ್ದಾರೆ.
ಉಪವಾಸ ಸಂದರ್ಭದಲ್ಲಿ ನೀವು ಪ್ರೊಟೆಸ್ಟ್ ಮಾಡ್ತೀರಾ?
ಅದು ಯಾವ ರೀತಿಯಲ್ಲಿ ಅಂತ ಉಪವಾಸದಲ್ಲಿ ಏನು ಮಾಡಬೇಕು ಅಂತ ಹೇಳಿ ಕಾಜಿಗಳಿಗೆ ಹೇಳ್ತಾರೆ, ಆ ರೀತಿಯಲ್ಲಿ ನಾವು ಮುಂದುವರಿತೀವಿ. Thank you.
ಇವರೆಲ್ಲ ಈ ದಿವಸ ಸೇರಿದ್ದು ನಾವೆಲ್ಲ ಮಕ್ಕಳೆಲ್ಲ ಸೇರಿ ಆಲೋಚಿಸಿ ಎಲ್ಲರನ್ನು ನಾವು ಇಲ್ಲಿಗೆ ಕರೆಸಿದ್ದೇವೆ. ಈ ಬಗ್ಗೆ ಎಲ್ಲರೂ ನಾವು ಅದರ ಬಗ್ಗೆ ಆಯಿತು ಮಾತಾಡಬೇಕಂತೇಳಿ. ಈ ಕಾನೂನು ವಕ್ಫ್ ಬೋರ್ಡ್ ಈಗ ಅದನ್ನು ಇಲ್ಲದಂತೆ ಮಾಡುವಂಥ ಯೋಜನೆಯನ್ನು ಈಗ ನಡೀತಾ ಇರೋದು. ಆದ್ದರಿಂದ ಇದು ಸರಿಯಲ್ಲ, ಅದನ್ನು ನಾವು ವಿರೋಧಿಸ್ತೇವೆ.
ಅದನ್ನು ನಾವು ವಿರೋಧಿಸ್ತೀವಿ.
ಅದು ಸರಿಯಲ್ಲ ಅಂತ ನಾವು ಹೇಳುತ್ತೇವೆ.